ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟ್ ಮಾಡೋದು ಏನು ಹೇಳು?
ಬೆಳಗ್ಗೆ ಎದ್ದು ಫಸ್ಟು ಮಾಡೋದು ಬಾತ್ರೂಮ್.
ಚಿನ್ನಿ ಮುದ್ದು ಬಂಗಾರು ಸ್ವೀಟ್ಸು ರಸ್ಕು ಹರ್ಷಿತನಿಗೆ ಏನು ಬೇಕೋ ಅದೆಲ್ಲ ತರ್ತಾರೆ. ಅದು ನನಗೇನು ಬೇಕು ಅಂತ ಒಂದು ದಿವಸನೂ ತರಲಿಲ್ಲ ನಮ್ಮಪ್ಪ. ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಸುಮಾರು ಜನ ಕೇಳ್ತೀರಿ, ಅಣ್ಣ ಡೈಲಿ ವ್ಲಾಗ್ಸ್ ಮಾಡಿ ಅಣ್ಣ, ಆಮೇಲೆ ನಿಮ್ಮ ಡೈಲಿ ರೋಟೀನ್ ಮಾಡಿ ಅಣ್ಣ ಅಂತ. ನಾನು ಡೈಲಿ ರೋಟೀನ್ ಏನು ಅಂತ ನಿಮಗೆ ತೋರ್ಸೋದಕ್ಕೆ ಈ ವಿಡಿಯೋ ಮಾಡ್ತೀನಿ, A day in my life ಅಂತ. ಯಾಕೆ ಯಾಕೆ?
ಅಲ್ಲ, ಎಷ್ಟು ಸುಳ್ಳು ಹೇಳ್ತಿದ್ಯ ಹೇಳು? ಯಾರು ಕಮೆಂಟ್ ಮಾಡಲ್ಲ ನಿನಗೆ, ಅಯ್ಯೋ ಅಣ್ಣ ಡೈಲಿ ವ್ಲಾಗ್ ಮಾಡಿ ಅಂತ. ನಾನು ಕಮೆಂಟ್ಸ್ ಓದ್ತೀನಿ. ನಿನಗೆ ಮಾಡೋಕ್ಕೇನೋ ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಈ ವ್ಲಾಗ್ ಮಾಡ್ತಿದ್ಯಾ ಅಷ್ಟೇ.
ಓ ಅದೇ ಅದೇ ಅದು ಅದನ್ನು ನಾನು ಹಂಗೆ ಹೇಳಿದ್ರೆ ಅವಮಾನ ಆಗುತ್ತೆ ಅಂದ್ಬಿಟ್ಟು ನಾನು ಹಿಂಗೆ ಹೇಳ್ತಾ ಇದ್ದೀನಿ.
ಹಾಂ, ಹ್ಞೂ
ಇನ್ನು ಮುಂದೆ ಕಮೆಂಟ್ ಮಾಡ್ತಾರೆ ಬಿಡ ನಮ್ಮ ಜನ, ಡೈಲಿ ವ್ಲಾಗ್ಸ್ ಡೈಲಿ ರೊಟೀನ್ ಮಾಡಿ ಅಂತ.
ಹ್ಞೂ ಕರೆಕ್ಟ್ ಪ್ರಶ್ನೆ. ನೀನು ಡೈಲಿ ವ್ಲಾಗ್ಸ್ ಮಾಡಿ ಇನ್ಮೇಲಿಂದ.
ಮಾಡ್ತೀನಿ ನಾನು ಡೈಲಿ ವ್ಲಾಗ್ಸ್ ಮಾಡೋಕೆ, ಡೈಲಿ ಸಪೋರ್ಟ್ ಮಾಡೋಕೆ ನೀನಿಲ್ವಲ್ಲ. ಆಯ್ತಾಯ್ತು ಇದು. ಸೊ ಓಕೆ ಅಶು, ನನ್ನ ಡೈಲಿ ರೋಟೀನ್ ಹೆಂಗಾಯ್ತು ಅಂತ ಹೇಳ್ಬೇಕು ಜನಕ್ಕೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಫಸ್ಟ್ ಮಾಡೋದು ಏನು ಹೇಳು?
ಬೆಳಗ್ಗೆ ಎದ್ದು ಫಸ್ಟು ಮಾಡೋದು ಬಾತ್ರೂಮ್.
ಇಲ್ಲ, ಟೂ
ಅದೇ ಬಾತ್ರೂಮ್. ಪ್ಲೀಸ್, ನೀನು ವರ್ಸ್ಟಾಗಿ ಹೇಳ್ದೆ, ನಾನು ಅಟ್ಲೀಸ್ಟ್ ಸ್ವಲ್ಪ ಡೀಸೆಂಟಾಗಾದರೂ ಹೇಳಿದ್ದೀನಿ.
ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಡೀಸೆಂಟಾಗಿ ಹೇಳಿದೆ. ಅದಾದಮೇಲೆ ಎಲ್ಲಿ ಹೋಗ್ತೀನಿ ನಾನು?
ಜಿಮ್ ಇತ್ತೀಚೆಗೆ ನೀನು ಹೋಗ್ತಿದ್ಯಾ ಜಿಮ್ಮು?
ಎಸ್, ಸೊ ಇತ್ತೀಚೆಗೆ ಏನು ಬೇಡ, ಸುಮ್ಮನೆ ಒಂದು ಎರಡು ವರ್ಷದಿಂದ ಅಂತ ಎರಡು ವರ್ಷದಿಂದ ಅಂತ ಹೇಳೋಣ, ಸುಳ್ಳು ಹೇಳೋದು ಬೇಡವಾ ಜನಕ್ಕೆ?
ಮುನ್ ಎರಡು ಎರಡು ವರ್ಷ ಇಲ್ಲ ಇಲ್ಲ ನೀನು ಸುಳ್ಳು, ನಾನು ಸುಳ್ಳು ಹೇಳಲ್ಲ.
ಆಯಿತು, ಓಕೆ, ಡೀಲ್ ಡೀಲ್.
ಹಾಂ, ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ಅಂದರೆ ಟೂ ಡೇಸಿಂದ.
ಸೊ ಓಕೆ, ಇತ್ತೀಚೆಗೆ ನಾನು ಜಿಮ್ ಹೋಗ್ತೀನಿ. ಏ ಟೂ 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 ಮಂತ್ಸಿಂದ, ಟೂ ವೀಕ್ಸಿಂದ ಮಾಡೋಣ.
ಟೂ ಓ ಟೂ ಮಂತ್ಸಿಗೆ ಆಯಿತು. ನೀನು ಹೊಟ್ಟೆ ನೋಡು, ಟೂ ಮಂತ್ಸಿಗೆ.
ಆಯಿತು, ಈಗ ಈಗ ಟೂ ವೀಕ್ಸಿಂದ ನಾನು ಜಿಮ್ಗೆ ಹೋಗ್ತೀನಿ.
ಹ್ಞೂ
ಸೊ ಈಗ ನಾನು ಜಿಮ್ಮಲ್ಲಿ ಹೇಗೆ ವರ್ಕೌಟ್ ಮಾಡ್ತೀನಿ, ನಾನು ಜಿಮ್ನ ನೋಡ್ಕೊಂಬನ್ನಿ. ಸೊ ಎಚ್ ಆರ್ ಎಕ್ಸು ನೋಡಿ ನಮ್ಮ gym, it's time to get stronger ಅಂತ. ಇವನು ಈ ಜಿಮ್ನ ಮ್ಯಾನೇಜರ್ ಅಭಿ ಅಂತ. ಸೊ ಆ್ಯಂಡ್ ಟ್ರೈನರ್, ಇವನ್ನ ಉದ್ಧಾರ ಮಾಡಿದ್ದೆ ನಾನು. ಇವನು ಆ್ಯಕ್ಚುಲಿ
ನಿಜವಾಗ್ಲೂ ವಿಡಿಯೋ ಮಾಡ್ತಿದ್ದೀರಾ?
ಹ್ಞೂ ಬ್ಲಾಗ್ ಮಾಡ್ತಾ ಇದ್ದು.
ಹೌದಾ?
ಎಸ್.
ಸೊ ನಮ್ಮ ಜಿಮ್ ಇದು. ಸೊ ಯೂಶಲಿ ಬೆಳಗ್ಗೆ ಹೊತ್ತು ತುಂಬ ಜನ ಇರ್ತಾರೆ. ಸೊ ಇವರೇ ನನ್ನ ಟ್ರೈನರ್ ಭರತ್ ಅಂತ. ಸೊ ಕ್ರೇಜಿ ಟ್ರೈನಿಂಗ್ ಆ್ಯಕ್ಚುಲಿ. ಹಿಂಸೆ ಕೊಟ್ಟು ಟ್ರೈನಿಂಗ್ ಮಾಡೋದು ಹೆಂಗೆ ಅಂತ ಇವ್ರ ಹತ್ರ ಕಲಿಬೇಕು.
ಬ್ಲಾಗ್ ಮಾಡ್ತಿದ್ದೆ ನೋಡಿ. ಇವ್ನಿಗೆ ಕಾಮನ್ ಸೆನ್ಸ್ ಇಲ್ಲ, ಇವ್ರಿಗೆ ಇವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಅವಾಗಲೇ ಹಾಕೊಂಡಿಲ್ಲ, ಇವಾಗ ಹಾಕೋತಿದ್ದಂತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಇದೆಲ್ಲ ಏರಿಯಾದ್ರು ನಿನ್ಗೆ ಅವ್ರು ಕೊಡಲ್ಲ, ಅವರು ಏರಿಯಾದ್ರು ನಿನ್ ಪ್ರೈಸ್ ಕೊಡಲ್ಲ, ಏನು ಕೊಡಲ್ಲ.
ಬರ್ರ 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 ಬರ್ರ.
ಕೆಲ್ಸ ಮಾಡು, ಏನು ಕೆಲಸ ಮಾಡಲ್ಲ, ಸುಮ್ನೆ ದುಡ್ಡು ತಗೊಂತಾನೆ. ಸಾಧ್ಯ ಆದ್ರೆ ಇವನ್ನ ಕೆಲ್ಸದಿಂದ ತೆಗೀರಿ. ಫಸ್ಟ್ ತೆಗೀರಿ ಇವನ್ನ, ಸೆಕೆಂಡ್ ಇವನ್ನ ತೆಗೀರಿ. ಸೊ ಇವಾಗ ಜಿಮ್ ಮುಗೀತು, ಈಗ ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಶ್ ಆಗಿ ಫೇಸ್ ವಾಶ್ ಮಾಡಿ ರೆಡಿಯಾಗಿ ಏನೇನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಫುಲ್ ಟಯರ್ಡ್ ಆಗಿದ್ದೀನಿ. ಸೊ ಇವಾಗ ಫ್ರೆಶ್ ಆಗಿ ಹೋಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. Let's go. ಒಂದೆಲ್ಲ ಬಾತ್ರೂಮ್ ಮೆಸ್ ಆಗಿಬಿಟ್ಟಿದೆ. So let's face wash. ಹಾಂ, ಎಲ್ಲೋಯ್ತಪ್ಪ ನನ್ನ ಫೇಸ್ ವಾಶು? ಅಪ್ಪ ಹರ್ಷು, ನನ್ನ ಫೇಸ್ ವಾಶ್ ನೋಡಿದ್ರಾ? ನನ್ನ ಫೇಸ್ ವಾಶ್ ಎತ್ಕೊಂಡ್ಬಿಟ್ಟು. ಹೇಗೆ ನನ್ನ ಫೇಸ್ ವಾಶ್ ನೋಡ್ತೇನೆ?
ಇಲ್ಲ,
ಹಾಂ, ನಿಜ ಹೇಳು, ನನ್ನ ಫೇಸ್ ವಾಶ್ ಏನಾರು ಎತ್ಕೊಂಡಿದ್ಯಾ?
ಇಲ್ಲಪ್ಪ, ಪಕ್ಕ.
ಪಕ್ಕ ಇತ್ತಪ್ಪ ಫೇಸ್ ವಾಶು. ಹಾಂ ಅಪ್ಪ, ನನ್ನ ಫೇಸ್ ವಾಶ್ ನೋಡ್ದಾ?
ಹಾಂ, ನಾನು ಯೂಸ್ ಮಾಡ್ತಾಯಿದ್ದೆ.
ನಾನು ಎಷ್ಟು ಹುಡುಕ್ತೆ ಗೊತ್ತಾ? ಹ್ಞೂ, ಬಾಯ್ ಕಡೆ. ಹ್ಞೂ, ನೀನು ಯೂಸ್ ಮಾಡ್ತಿದ್ದಾ?
ಹಾಂ.
ಏನು ಫೇಸ್ ವಾಶ್ ಅಂತ ನೋಡ್ತಿದ್ದೀರಾ? ಎಸ್, ಇದೇ Muuchstac Face Wash. ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಫೇಸ್ ವಾಶು ಇದು, ಸ್ಪೆಷಲಿ ಫಾರ್ ಮೆನ್ಸ್.
ಈ ಫೇಸ್ ವಾಶಲ್ಲಿ ಸ್ಯಾಲಿಸಿಲಿಕ್ ಆಸಿಡ್ ಇರೋದ್ರಿಂದ ಇದು ಪಿಂಪಲ್ಸ್ ಹಾಗೂ ಆಕ್ನೆಗೆ ಫೈಟ್ಸ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಯಾರ್ದಾದ್ರೂ ಆಯಿಲಿ ಫೇಸ್ ಇದ್ರೆ ಅದನ್ನು ಕೂಡ ಆರಾಮಾಗಿ ರೆಡ್ಯೂಸ್ ಮಾಡುತ್ತೆ. ಈ ಫೇಸ್ ವಾಶಲ್ಲಿ ಲೀಕೋರೈಸ್ ಇದೆ, which is called ಮುಲೇತಿ ಅಂತ. ಇದು ನಿಮ್ಮ ಸ್ಕಿನ್ನ ಇನ್ಸ್ಟೆಂಟ್ ಆಗಿ ಬ್ರೈಟ್ನೆಸ್ ಮಾಡುತ್ತೆ.
ಇದ್ರ ಫ್ರೇಗ್ರೆನ್ಸು ಎಷ್ಟು ಮ್ಯಾನ್ಲಿ ಆಗಿದೆ ಅಂತಂದರೆ ಝೀರೋ ಹಾರ್ಮ್ಫುಲ್ ಕೆಮಿಕಲ್ಸ್ ಹಾಕಿರ್ತಾರೆ. ಆಗಲೇ ಹೇಳ್ದಂಗೆ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ my favourite ಮಾತ್ರ ಅಲ್ಲ, ನಮ್ಮ ಅಪ್ಪನ ಫೇವ್ರೇಟು. ಯಾಕಂದರೆ ಇದರಲ್ಲಿ ನೈನ್ ಲ್ಯಾಕ್ಸ್ ಪ್ಲಸ್ ರಿವ್ಯೂಸ್ ಇದೆ ಹಾಗೂ Flipkart ಲ್ಲಿ ಕೂಡ ಇದು ಟ್ರೆಂಡಿಂಗಲ್ಲಿದೆ. ಆ್ಯಂಡ್ ಆಫರ್ ಕೂಡ ಬಿಟ್ಟಿದ್ದಾರೆ. ಒನ್ ಬಾಟ್ಲಿಗೆ one twenty five rupees. So two bottles ತೊಗೊಂಡ್ರೆ ನಿಮಗೆ ಆರಾಮಾಗಿ ತ್ರೀ ಹಂಡ್ರೆಡ್ ರುಪೀಸ್ ಅವರು ಟೂ ಫಿಫ್ಟಿ ರುಪೀಸಲ್ಲಿ ಕಾ ಆಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಅಪ್ಪ ಕದ್ದು ಮುಚ್ಚಿ ಯಾವಾಗಲೂ ಮುಖ ತೊಳಿತಾನೆ ಇರ್ತಾರೆ. ಆ್ಯಂಡ್ ಇದು ಒಂದು ಫೇಸ್ ವಾಶು ನಲವತ್ತೈದು ದಿವಸ ಆರಾಮಾಗಿ ಯೂಸ್ ಆಗುತ್ತೆ. ಆ್ಯಂಡ್ ನಮ್ಮಪ್ಪ ಇರೋದ್ರಿಂದ ಬೇಗನೆ ಖಾಲಿ ಆಗ್ತಿದೆ. ಫೇಸ್ ವಾಶ್ ಮಾಡಿದ ತಕ್ಷಣ ನಿಮ್ಮ ಸ್ಕಿನ್ ಲಿಟ್ರಲಿ ಬ್ರೀದ್ ಮಾಡ್ತಿದೆ ಅಂತ. ಯಾಕಂದ್ರೆ ನಮ್ಮ ಸ್ಕಿನ್ಗೂ ಒಂದು ಜೀವಾಳ ಇದೆ, ಅದು ಬ್ರೀದ್ ಮಾಡ್ತಿದೆ ಅನ್ನೋ ಥರ ಫೀಲ್ ಆಗಿದೆ. ನೋಡಿ, ನಮ್ಮಪ್ಪ ಎಷ್ಟು ಎಕ್ಸಾಸ್ಟ್ ಆಗಿದ್ರು, ಫ್ರೆಶ್ ಫೀಲ್ ಕೊಡ್ತಿದ್ದಾರೆ. ಅಪ್ಪ, ಹೆಂಗೆ ಅನಿಸ್ತಿದೆ?
ಸಖತ್ತಾಗಿದೆ ಕಣ.
ಸೊ ಇನ್ನೂ ಯಾಕೆ ವೇಟ್ ಮಾಡ್ತೀರಾ? ಕೆಳಗಡೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ಬೈ ಮಾಡಿ. ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. Thank me later. S, ಬನ್ನಿ ಬನ್ನಿ. ಇವಾಗ ಈಗ ನನ್ನ ತಂಗಿ ಏನು ಮಾಡ್ತಿದ್ದಾಳೆ ಅಂತ ನೋಡ್ಕೊಂಬರೋಣ ಬನ್ನಿ. ಡೇ ಇನ್ my ಲೈಫಲ್ಲಿ ನಾನು ಜಿಮ್ಮು ತೋರಿಸ್ದೆ ಹರ್ಷಿತನ ಹತ್ರನೂ.
ಆ್ಯಕ್ಚುಲಿ ನಿನ್ ಡೇ ಅಲ್ಲ ಇದು, ನನ್ನ ಡೇ ಅಂತ ಅನ್ಕೋ.
ಆಯ್ತು, ನಿನ್ ಡೇ ಇನ್ your ಲೈಫೇ ಮಾಡೋಣ.
ಹ್ಞೂ, ನೀ ಪ್ಲೀಸ್ ಒಂದು ಕನ್ನಡದಲ್ಲಿ ಮಾತಾಡಲ್ಲ, ನಾನು ಇಂಗ್ಲೀಷಲ್ಲಿ ಮಾತಾಡ.
ಸುಮಾರು ಜನ ಮಾಡ್ತೀರ. ಹಾಂ, ಆಯಿತು. ಆ ದಿನದ ಚರಿ ದಿನದ ನಾನು ಹರ್ಷಿ ಜೊತೆ.
ನಮ್ಮ ಅರ್ಷಿ ಜೊತೆನು. ಹ್ಞೂ,
ಸೊ ಹರ್ಷಿ, ನೀನು ಬಾಣಂತನ ಮಾಡಿ ಎಷ್ಟು ತಿಂಗಳಾಯ್ತು ಇವಾಗ ಬಾಣಂತನ ಸ್ಟಾರ್ಟ್ ಆಗಿ ನಿನಗೆ?
almost two point five months
Two point five ಮಂತ್ಸಲ್ಲಿ ಏನೇನು ನಿಂಗೆ ಚೇಂಜಸ್ ಆಯಿತು? ಬಿಫೋರ್ ಬಾಣಂತನ, ಆಫ್ಟರ್ ಮಗು ಬಾಣಂತನ ಏನು ಚೇಂಜಸ್ ಆಯಿತು?
ಬಿಫೋರು ಬಸ್ರಿ ಅಂತಾರೆ, ಆಫ್ಟರ್ ಡೆಲಿವರಿ ಬಾಣ್ತನ ಅಂತಾರೆ.
ಹ್ಞೂ, ಆಯ್ತು ಹೇಳ, ಅದು ನೀನು ನಮ್ಮ ಈಗ ನಮ್ಮ ಜನ ಹೊಡೆದ್ಬಿಡ್ತಾರ. ಹೇಳು ಹೇಳಿ, ಏನಾಗಲ್ಲ ಹೇಳು.
ನಾನು ನಿನ್ಗೆ ಗೊತ್ತಿಲ್ಲ ಅಲ್ಲ, ನೀನು ಪ್ರಶ್ ದಯವಿಟ್ಟು ಮದುವೆ ಆಗ್ಬೇಡ, ಯಾಕಂದ್ರೆ ಆ ಹುಡುಗಿ ಲೈಫ್ ಹಾಳಾಗೋಗುತ್ತೆ. ಪ್ಲೀಸ್, ಏನು ಗೊತ್ತಿಲ್ಲ ನಿನಗೆ, ಸುಮ್ಮನೆ ಇರು.
ಆಮೇಲೆ ಯಾರು ಹೆಣ್ಕೊಡ್ದೆ ಹೋಯ್ತಾರೆ. ಸುಮ್ಮನೆ ನಿಮಿಷ ಹೇಳಿ ಹೇಳು.
ಹಾಂ
ಈಗ ಬಾಣಂತನ ಹೆಂಗೆ ನಡೀತಿದೆ ಈಗ ಮಗು ಆದ್ಮೇಲೆ? ಮುಂಚೆ ಹೆಂಗೋ ಆರಾಮಾಗಿ ಅಲ್ಲಿ ಇಲ್ಲಿ ಪಾರ್ಟೀಸ್ ಗೀಟೀಸ್ ಅಂತ ಹೋಗ್ತಿದ್ದೆ, ದುಡ್ಡು ಖರ್ಚು ಮಾಡ್ತಿದ್ದೆ, ಅಮ್ಮನ ದುಡ್ಡು ಖರ್ಚು ಮಾಡ್ತಿದ್ದೆ, ಹಿಂಗೆಲ್ಲ ಖರ್ಚು ಮಾಡ್ತಿದ್ದೆ.
ಹಾಂ, ಬಾಣ್ತನ ಟೈಮಲ್ಲಿ ಹ್ಞೂ
ಸರಿ ಹೇಳು.
ಗಂಡನ ದುಡ್ಡು ಅಂತದ್ದು ಹೇಳ್ಬೇಡ.
ಒಟ್ಟಲ್ಲಿ ಈಗೆಲ್ಲ ಖರ್ಚು ಮಾಡಿ ವೇಸ್ಟ್ ಮಾಡ್ತಿದ್ದೆ. ಈಗ ನೀನು ಒಂದು ತಾಯಿ ಆಗಿದೆ, ನೀನೊಂದು ಮಗು ನೋಡ್ಕೊ, ಹೆಂಗೆ ಅನಿಸುತ್ತೆ ಹೆಂಗೆ ಅನಿಸ್ತಿದೆ?
ತುಂಬ ಚೆನ್ನಾಗಿದೆ ಒಂಥರ.
ಹ್ಞೂ
ಬಾ ಬಾಣ್ತಿ ಟೈಮಲ್ಲಿ ಅಂದರೆ ಇದು ಬಸ್ರಿ ಟೈಮಲ್ಲೆಲ್ಲ ಏನು ಮಾಡ್ತಿದ್ರು ಅಂದರೆ ಒನ್ ಒನ್ ಅವರ್ಗೂ ಏನೋ ತಿನ್ನು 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 ಅಂತಿದ್ರು, ಚೆನ್ನಾಗಿ ತಿನ್ನಿಸೋರು.
ಹ್ಞೂ ಚೆನ್ನಾಗಿ ತಿನ್ಸೋರು, ಬಿರಿಯಾನಿ ಅದು ಇದು ಚೆನ್ನಾಗಿ ತಿನ್ನುವೆ, ಅದು ತಿನ್ಬೋದು.
ಆಮೇಲೆ ಏನು ಆಸೆ ಆಗ್ತದೆ ಅದು ತಿಂದ್ಬಿಡ್ಬೇಕಿತ್ತು.
ಹಾಂ,
ಇಲ್ಲಿ ಏನಂತಂದ್ರೆ ಆಸೆನ ಕಟ್ಟಿಟ್ಕೋಬೇಕು, ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ ಒನ್ ಇಯರ್ವರೆಗೂ.
ಕಟ್ಟಿಕೊ. ಈಗ ಆರು ತಿಂಗಳು ಆಸೆನ ಆಸೆ ತುಂಬ ತಿನ್ಬಿಡ್ಬೇಕು. ಒನ್ ಇಯರ್ ಆಸೆ ತಿನ್ಬಿಡ್ಬೇಕು, ಇನ್ನು ಒನ್ ಇಯರ್ ಆಸೆನ ಕಟ್ಟಿಟ್ಕೋಬೇಕು.
ಹ್ಞೂ ಹಾಂ, ನೈನ್ ಮಂತ್ಸು ಆಸೆ ಚೆನ್ನಾಗಿ ತಿಂದ್ಬಿಡ್ಬೇಕು.
ಆಸೆ ತಿನ್ಬಿಡ್ಬೇಕು, ಇನ್ನು ನೈನ್ ಮಂತ್ಸ್ ಆಸೆನ ಕಟ್ಟಿಟ್ಕೋಬೇಕು.
ಹಾಂ,
ಏನು ತಾಯಿ ಒಂದು ಇದು ನೋಡಿ.
ಒಂದೇನೋ ಒಂದು ಇದು ಅದಕ್ಕೇನೋ ಹೇಳ್ಬೇಕು ಗೊತ್ತಿಲ್ಲ, ಫಿಲ್ ಇನ್ the blanks ಹೇಳು. ಹಾಂ, ಕಮೆಂಟ್ ಮಾಡೋಣ, ಕಮೆಂಟ್ ಮಾಡಿ ಹೇಳು.
ಕಮೆಂಟ್ ಮಾಡೋಕ್ಕೆ ಹೇಳೋದು ಅಷ್ಟೆ. ಹಾಂ, ಸೊ ಅವಾಗೆಲ್ಲ ಅಷ್ಟು ಚೆನ್ನಾಗಿ ತಿಂತಿದ್ದೆ.
ಹ್ಞೂ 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 ಮತ್ತು ನಾನು ಬಂದಾಗಿಲ್ಲ ಯಾವಾಗಲೂ ನಾನ್ ವೆಜ್ ಮಾಡ್ತಾನೆ ಇರ್ತಿಲ್ಲ.
ಇವಾಗ ಹೆಂಗೆ ಅಂದರೆ ಟೂ ಟೈಮ್ಸ್ ಅಷ್ಟೇ ಮೀಲು. ಮಾರ್ನಿಂಗ್ ಒಂದು ಟ್ವೆಲ್ ಓ ಕ್ಲಾಕಿಗೆ ಕೊಟ್ಟರೆ.
ಆಯ್ತು, ಓಕೆ ಸಾಕು.
ಯಾವಾಗ
ಅದೇ ಬಂದಾಗಿಲ್ಲ ಒಂದು ಮೂರು ಸತಿ ನಾಟಿ ಕೋಳಿ
ಈ ನಾಟಿ ಕೋಳಿಲೆಲ್ಲ ಕೊಡಲೇಬೇಕು, ಹೌದು, ಈಟು ಇರಲೇಬೇಕು.
ಕೊಡಲೇಬೇಕಾಯ್ತು. ಹಾಂ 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 ಹಾಂ
ಸೊ ನಾಟಿ ಕೋಳಿ ಕೊಡಬೇಕು, ಮತ್ತು ಫಿಶ್ಶು ಆ ಥರ ಎಲ್ಲ ಈಟಾಗಿ ಈಟ್ ಯಾವ್ದಾದ್ರು ಇರುತ್ತೆ ಅದೆಲ್ಲ ತಿನ್ನಲೇಬೇಕು.
ಓಕೆ. ಹ್ಞೂ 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 ಬಾಣಂತನ, ಹೌದು.
ಅದೆಲ್ಲ ಮಮ್ಮಿನ ಕೇಳ್ಕೊ, ಚೆನ್ನಾಗಿ ಹೇಳ್ತಾರೆ, ಯಾಕೆಂದ್ರೆ ಸಖತ್ತಾಗಿ ಮಾಡ್ತವ್ರೆ. ಹ್ಞೂ
ಸೊ ಈ ಬಾಣಂತನ ಇನ್ನೇನು ಚೇಂಜ್ ಆಗಿದೆ ಪಾಪುಗೆ? ಸ ಫೀಡ್ ಮಾಡಬೇಕಾದ್ರೆ ನಿಮಗೆ?
ಅವಳಿಗೆ ಆಲ್ಮೋಸ್ಟು ನಾನಿ ಬರ್ತಾರೆ ಒಬ್ಬರು ಕೇರ್ ಟೇಕರ್ ಥರ. ಅವ್ರು ಬಂದು ಸ್ನಾನ ಮಾಡಿಸಿ ಎಲ್ಲ ಮಸಾಜ್ ಗಿಸಾಜ್ ಮಾಡಿಸಿ ನೀಟಾಗೆಲ್ಲ ಮಾಡಿಸಿ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತಾರೆ ಅಷ್ಟೇ.
ಓಕೆ, ಬೆಳಗ್ಗೆ ಸ್ನಾನ ಮಾಡಿಸೋದು ಮಸ ಮಾಡಿಸ್ತಾರೆ. ಓಕೆ, ಆಯಿತು. ಹಾಂ, ಆಮೇಲೆ
ಆಮೇಲೆ ನನಗೂ ನಾನು ನಾನೆಲ್ಲ ಸ್ನಾನ ಮಾಡ್ಕೊಂಡು ನಂಗೆ ಬಟ್ಟೆ ಕಟ್ತಾರೆ. ಅದೇ ಸ್ಯಾರಿ, ಹಳೇ ಟ್ರೆಡಿಷನಲ್ ಅದು ಸ್ಯಾರಿ ಕಟ್ಟೋದು.
ಅದು ಬಟ್ಟೆ ಕಟ್ಟೋದು, ಬಟ್ಟೆ ಕಟ್ಟೋದು ಚೆನ್ನಾಗಿದೆ ಕಾನ್ಸೆಪ್ಟ್.
ಹಾಂ, ಟಮ್ಮಿ ಕಮ್ಮಿ ಆಗುತ್ತೆ ಅಂತ ಏನೋ ಮಾಡ್ತಾರೆ, ಅದೊಂದು ಮಿತ್ತು.
ಟಮ್ಮಿ ಕಮ್ಮಿ ಬಟ್ಟೆ ಕಟ್ತಾರೆ. ಓಕೆ. ಹಾಂ ಹಾಂ
ಹ್ಞೂ ಸೊ ಆ ಥರ. ಅದಾದಮೇಲೆ ನಾನು ಲಂಚ್ ಮಾಡಿಕೊಂಡು ಬ್ರಂಚ್ ಥರ ಟ್ವೆಲ್ ಓ ಕ್ಲಾಕೆಲ್ಲ ಲಂಚ್ ಮಾಡ್ಕೊಂಡು ನಾನು ಸ್ವಲ್ಪ ರೆಸ್ಟ್ ಮಾಡೋದು.
ಹಾಂ ಹಾಂ ಹ್ಞೂ
ಆಮೇಲೆ ಕಾಫಿ ಟೀ, ಕಾಫಿ ರಸ್ಕ್ ಆ ಥರ. ಟೀ ಕೊಡೋಂಗಿಲ್ಲ ಅಂತೆ.
ಹ್ಞೂ ಹ್ಞೂ ರಸ್ಕ್ ಬ್ರೆಡ್ ಇದು ಬಾಣಂತನದ.
ಸೊ ಕಾಫಿಗೆ ರಸ್ಕ್ ಬ್ರೆಡ್ ಅಷ್ಟೆ.
ನೀನೇನು ಮಾಡ್ತಿದ್ಯಾ ಬಾಣಂತನದಲ್ಲಿ?
ನಾನೇನು ಮಾಡ್ತಾಯಿದ್ದೀನಿ? ಏನಿಲ್ಲ.
ಆ್ಯಸ್ ಎ ಮಾಮ್ ನೀನೇನು ಮಾಡಿದ್ಯಾ? ಆ್ಯಸ್ ಎ ಮದರ್ ನೀನೇನು ಮಾಡಿದ್ಯಾ?
ಆ್ಯಸ್ ಎ ಮದರ್
ಅಯ್ಯೋ ನಾನು ಒಂಬತ್ತು ತಿಂಗಳು ಎತ್ತು ಹೊತ್ತು ಕಷ್ಟಪಟ್ಟಿದ್ದೀನಪ್ಪ ಅಂತ ಒಂದು ಜನ ಕೇಳ್ಬೇಕಾದ್ರೆ ಏನು ಕಷ್ಟಪಟ್ಟಿದ್ಯಾ? ಇವ್ರ ಕಷ್ಟಗಳನ್ನ ಹೇಳು.
ಕಷ್ಟ ಊಟ.
ಊಟ ನಿಂಗೆ ಸೇರ್ತಿಲ್ಲ, ಅದೆಲ್ಲ ಯಾವ ಕಷ್ಟ? ನಾವು ಕ ಊಟ ಬಿಡಲೇಬೇಕು. ಈಗ ನಾನು ವರ್ಕೌಟಲ್ಲಿ ಊಟ ಬಿಡ್ತಾ ಇಲ್ವಾ?
ನೀನು ನಾರ್ಮಲ್ ಊಟನೂ ತಿನ್ಬೋದು, ಹಂಗಿರುತ್ತೆ.
ಹ್ಞೂ
ಬಟ್ ನನಗೆ ಅಂತ ಸಪ್ರೇಟ್ ಊಟ ಇರುತ್ತೆ, ಅದೆಲ್ಲ ಒಂಥರ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಸೊ ಒಟ್ಟಲ್ಲಿ ಬಾಣಂತನದಲ್ಲಿ ಚೆನ್ನಾಗಿರಲ್ಲ ಅಂದ್ರೆ ಅಮ್ಮ ನೋಡಿದ್ರೆ ಚೆನ್ನಾಗಿರಲ್ಲ ಅಂತ ಏನಾರು ಅಂದರೆ ಸಾಯಿಸೇ ಬಿಡ್ತಾರೆ.
ಚೆನ್ನಾಗಿರುತ್ತೆ. ಅಯ್ಯೋ, ಅಮ್ಮ ಯೂಟ್ಯೂಬ್ ನೋಡ್ಬಿಟ್ರೆ ಸಾಯಿಸೇ ಬಿಡ್ತಾರೆ, ಸಾಯಿಸೇ ಬಿಡ್ತಾರೆ.
ಹೇಳು ಚೆನ್ನಾಗಿಲ್ಲ ಅಂತಲೇ ಹೇಳು, ಅದನ್ನೇ ಹಾಕ್ತೀನಿ, ಅದು ಅದನ್ನು ಕಟ್ ಮಾಡಿ ಹಾಕ್ತೀನಿ.
ಇಲ್ಲ, ಆದರೆ ಕಟ್ ಮಾಡಾಕಷ್ಟೆ.
ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ ಇಲ್ವ ಅಮ್ಮ? ಥೂ, ಸರಿ ಬಿಡು, ಅದನ್ನೇ ಹಾಕ್ತೀನಿ. ಸರಿ, ಓಕೆ.
ಹಾಂ,
ಇವಾಗ ಇವಾಗ ನೀನು ಇವಾಗ ಒಂದು ಮಗು ಎತ್ತಿನೇ ಹಿಂಗೆ ಕಷ್ಟ ಅಂತಿದೆ, ಇನ್ನೊಂದು ಮಗು ಯಾಕೆ ಬೇಡ?
ಇನ್ನೊಂದು ಬೇಡ, ಸಾಕು.
ಸಾಕು, ಒಂದಕ್ಕೆ ನಿನಗೆ ಸಾಕಾಗೋಗಿದೆ.
ಹ್ಞೂ, ಇನ್ನು ಲೈಫ್ ಎಂಜಾಯ್ ಮಾಡ್ಬೇಕು ನಾನು ಇನ್ನು.
ಇನ್ನೇ ಇನ್ನೊಂದು ಬಂತು ಅಂದರೆ ಇನ್ನೂ ಹಂಗೆ ಮೇನ್ ಮೇನ್ ಮೇಂಟೈನ್ ಮಾಡಬೇಕಾಗುತ್ತೆ.
ಹ್ಞೂ,
ಆ್ಯಕ್ಚುಲಿ ಬಾಣಂತನ ಕರೆಕ್ಟಾಗಿ ಮಾಡ್ತಿರೋದು ಯಾರು ಗೊತ್ತಾ? ನಮ್ಮ ಪಪ್ಪ.
ನಮ್ಮ ಪಪ್ಪ, ನಮ್ಮ ಪಪ್ಪ ಅಂತೂ ನಿಜ ಹೇಳ್ಬೇಕು ಅಂದ್ರೆ ನಂಗೆ ದೇವ್ರಂತ ಮನುಷ್ಯ ಪಪ್ಪ.
ನಿಮಿಷ ಇಲ್ಲಿ ತೋರಿಸ್ತೀನಿ ಕೊಡಲಿ.
ನೋಡು ಏನ್ ತಂದ್ರು ನೋಡು, ರಸ್ಕು.
ಅಪ್ಪ ಬಂದ್ರು ನೋಡಿ. ನೋಡಿ ಬಾಣಂತನಕ್ಕೆ ಏನು ಬೇಕು ನೋಡಿ, ಮಗುಗೆ ಏನು ಬೇಕು? ಸ್ವೀಟ್ಸು, ರಸ್ಕು, ಹರ್ಷಿತನಿಗೆ ಏನು ಬೇಕೋ ಅದೆಲ್ಲ ತರ್ತಾರೆ. ಆದರೆ ನನಗೇನು ಬೇಕು ಅಂತ ಒಂದು ದಿವಸನೂ ತರಲಿಲ್ಲ ನಮ್ಮಪ್ಪ,
ನಡಿ ನಡಿ ಒಳಗಡೆ ನಡಿ, ಹೇಳ್ತೀನಿ.
ಒಂದು ದಿವಸನೂ ತಂದಿಲ್ಲ.
ಬಂದೆ ಬಂದೆ ನಡಿ, ಹೊಳಿಗೆ ಬರ್ತೀನಿ ನಡಿ.
ಯಾವತ್ತು ಏನು ಎತ್ತ ಮಗನಿಗೆ ಏನು ಮಾಡೋಣ, ಏನೂ ಇಲ್ಲ.
ಮಗನಿಗೆ ಏನು ಮಾಡ್ಚೋ, ಏನು ಮಾಡ್ಚೋ ಮಗನಿಗೆ?
ಹಾಂ, ಏನು ಮಾಡೋಣ ಮಗನಿಗೂ ಏನೋ ಮಾಡ್ಬೇಕು ತಾನೆ?
ನಡೀಲಿ ಕೆಲಸ
ಎಲ್ಲ ಇವ್ರಿಗೆ ಮಾಡಿದ್ರೆ ನನಗೇನು
ಎಲ್ಲ ಮಾಡಿ
ಅವಳಿಗೆ ಮಾಡ.
ಮಾಡ್ತೀರಿ ಹೇಳಿ?
ಇಟ್ಕೊಂಡವನೆ
ಹಾಂ, ಏನು ಮಾಡ್ತಾರೆ?
ನೀನು ತೆಗಿಬೇಕಾಗ್ತದೆ ಈಗ. ಬಂದೇ ಇರು.
ಸೊ ನಮ್ಮ ಅಪ್ಪನೂ ಪಾಪ ಬಾಣಂತನೇ ಕಷ್ಟಪಡ್ತಾರೆ, ಅವರು ಏನಾದ್ರು ತೊಗೊಂಬರ್ತಾ ಇರ್ತಾರೆ.
ನಮ್ಮಪ್ಪ, ಓಡ್ತವ್ರೆ ಏನ್ ಕೇಳ್ತಾ ಇದೆ ಅಂತ.
ಆಮೇಲೆ ಇವಾಗ ಇನ್ನು ಇನ್ನು ಏನು ಕೇಳಿದ್ರು ತೊಗೊಂಬರ್ತಾರೆ. ಆ್ಯಕ್ಚುಲಿ ನಾನು ಮೊನ್ನೆ ಸುಮ್ಮನೆ ಅಪ್ಪ ನನಗೊಂದು ಕಾರ್ ಬೇಕು ಅಂತಂದೆ, ಒಂದು ಈ ಕಾರೇ ತಂದು ಕೊಟ್ಬಿಟ್ರು. ಯಾವ್ದಪ್ಪ ಯಾವ್ದು ಬೇಕು ಅಂತಂದ್ರೆ ಸುಮ್ಮನೆ ಅಪ್ಪ ಯಾವುದೋ ಒಂದು ಟಾಟಾ ಪಂಚ್ ಇರಲಿ ಬಿಡಪ್ಪ ತಂದೆ ಬಿಟ್ರು. ಸುಮ್ಮನೆ ಕೇಳಿದ ತಕ್ಷಣ ಟಾಟಾ ಪಂಚ್ ತಂದ್ಬಿಟ್ರು ನಮ್ಮಪ್ಪ. ಹೇಳಿದ ತಕ್ಷಣ ನಮ್ಮಪ್ಪ ಅದು ಹೇಳ್ತೀನಿ.
ಹಗಲು ರಾತ್ರಿ ಕಷ್ಟಪಡ್ತಾರೆ, ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಆ್ಯಕ್ಚುಲಿ ನಮ್ಮ ತಂದೆ ಕಷ್ಟಪಡೋದು ನನಗೆ ಎಷ್ಟು ಖುಷಿಯಾಗುತ್ತೆ ಅಂತ ಅಂದ್ಕೊಂಡ್ರೆ ತಪ್ಪು, ಏನೂ ಕಷ್ಟಪಡಲ್ಲ. ಈಗ ಒಳಗೋಗಿ ನಮ್ಮಮ್ಮ ಮಟನ್ ಮಾಡ್ತಿದ್ದಾರೆ, ನೋಡೋಣ. ಸೊ ಎಲ್ಲ ಐಟಮ್ಸ್ ನೋಡಿ, ಇವಳಿಗೆಲ್ಲ ಕುಕ್ಕೀಸ್ ಗಿಕ್ಕೀಸ್ ಅಂತೆಲ್ಲ ತಂದಿಟ್ಟಿರ್ತಾರೆ. ಸೊ ಪಾಪುಗೆ ಏನೇನು ಬೇಕೋ ಅದೆಲ್ಲ ಐಟಮ್ ತೊಗೊಂಬಂದಿದ್ದೀವಿ. ಆ್ಯಂಡ್ ನೋಡಿ ಇಲ್ಲಿ ಇದು ಅಮ್ಮ ಹಿಂಗೆ ಅಲ್ಲಾಡ್ತಿದ್ರೆ ಅಲ್ಲಾಡ್ತಾ ಇರೋದು, ಅದನ್ನೆಲ್ಲ ತಂದಿದ್ದೀವಿ. ಹಾಂ ಮಮ್ಮಿ, ಇದು ನಮ್ಮಮ್ಮ ನಾವು ಮಾತಾಡ್ತಾ ಇದ್ದೀವಿ.
ಮೂರು ಸಾವಿರ ರೂಪಾಯಿ ಖರ್ಚು ಮಾಡೋ ಬಿಲ್ಡಪ್ ತಗೊಳ್ಳಿಲ್ಲ.
ಹಾಂ ಹ್ಞೂ
ಹಾಂ, ಎಲ್ಲ ಮುನ್ನೂರು ಎಲ್ಲಾರು ಮೂವತ್ತು ರೂಪಾಯಿಂದು ರಸ್ ತಂದ್ಬಿಟ್ಟವ್ರು ಬಿಲ್ಡಪ್ ಕೊಡ್ತಾ ಇದೀಯ.
ಅಲ್ಲಿ ಸುಮ್ಮನೆ ನೀನು ಈಗ ನಿಮ್ಮ ಈಗ ಮಟನ್ನು ಎಲ್ಲ ಮಾಡ್ತಿದ್ದಾರೆ. ನಾನು ಕುಕ್ಕಿಂಗ್ ಶೋಗೆ ಹೋದ್ಮೇಲೆ ಕುಕ್ಕಿಂಗ್ ಕಲ್ತಿದ್ದೀನಿ. ಸೊ ನಮ್ಮ ಅಮ್ಮನಿಗಿಂತ ನಾನೇ ಚೆನ್ನಾಗಿ ಮಾಡ್ತೀನಿ. ಅಮ್ಮ ಅದೇ ಮಿಕ್ಸಿದ್ದೀನಿ ಸ್ವಲ್ಪ ಹಾಕ್ಬಿಡು.
ಇರು, ಅದು ಅದಕ್ಕೆ ಬೇಕು, ಇರು, ನಾನು ಮಾಡ್ತೀನಿ ಮನೆ. ನೀನು ದಯವಿಟ್ಟು ಏನು ಮಾಡಬೇಡ, ನಿನ್ನ ಕೈ ತೊಳೆಯಲಿಲ್ಲ, ಏನು ಮಾಡಲ್ಲ.
ನೋಡಿ, ನಾನೇನು ಮಾಡಬೇಡಿ, ಕೈ ತೊಳಿಲಿಲ್ಲ ಅಂದ್ರೆ ನಾನೇ ನಿಂಗೆ ಕೆರ್ಕೊಂಡು ಹಿಂಗೆ ಹಾಕದ್ದ ಹೇಳಿ.
ಹೊಡ್ಬಿಡ್ತೀನಿ ಈಗ. ಹೋಗಕ್ಕೆ ಬರ್ಬೇಡ ನೀನು, ದಯವಿಟ್ಟು ಹೋಗಿ ಹೋಗಕ್ಕೆ.
ಚಿನ್ನಿ ಮುದ್ದು ಬಂಗಾರು ಚಿನ್ನಿ ತಾಯಿಯೇ ತಾಯಿಯೇ ನನ್ನ ಮುದ್ದು ತಾಯಿಯೇ.
ನಾಟಕಾರ ನನ್ನ ಮಗ ನೀನು.
ಅಮ್ಮ ನಿನಗೋಸ್ಕರ ಈ ಮಟನಲ್ಲಿ ನಾನೇ ತಂದಿದ್ದೆ, ಏನು ಹೇಳ್ತೀಯ?
ಮಗ ಸುಡ್ದ ನನ್ನ ಮಗನೇ. ಬಿರಿಯಾನಿ ಮಾಡಲ್ಲ.
ಎಷ್ಟಾಯ್ತು ಕೆ ಜಿಗೆ?
ಹಾಂ, ಕೆ ಜಿಗೆ ಎಷ್ಟು? ಕೆ ಜಿಗೆ ಎಷ್ಟು ಕೊಟ್ಟೆ?
ಕೆ ಜಿ ನಮ್ಮಮ್ಮ ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಕೇಳಿದ್ರು, ಪಾಯಿಂಟ್ ಫೈವ್ ಬೇಡ, ಝೀರೋ ಒನ್ ಒನ್ಗೆ ಹಾಕು. ನಮ್ಮಮ್ಮ ಬೆಳ್ ಬೆಳಗ್ಗೆ ಕೇಳಿದ್ರು, ಮಗನೇ ನನಗೆ ಮಟನ್ ತಿನ್ಬೇಕಂತ. ಅಮ್ಮ ನಿನಗೋಸ್ಕರ ಪ್ರಾಣ ಕೊಡ್ತೀನಿ ಹೇಳ್ತಿದ್ರು.
ಎಷ್ಟು ಕೆ ಜಿಗೆ ಹೇಳು?
ಸೊ ಅದಕ್ಕೋಸ್ಕರ ನಮ್ಮ ಅಮ್ಮನಿಗೆ ಮಟನ್ನು ಕೈಮಾ ತೊಗೊಂಬಂದಿದ್ದೀನಿ.
ಕೆ ಜಿ ಮಟನ್ ಎಷ್ಟು ಅಲ್ಲ,
ಮಟನ್ ಕೆ ಜಿಗೆ
ಅದು ಕೈಮಾ ಅನ್ಬೇಡ, ಕೀಮಾ ಅನ್ನು.
ಮಟನ್ ಎಷ್ಟು ಅಂತಾರೆ ಒಂದು ಕೆ ಜಿ ಗೊತ್ತಿಲ್ಲ ನನ್ನ ಮಗನೇ.
ಗೊತ್ತು ಗೊತ್ತು ಒರಿಜಿನಲ್ ಮಟನ್ ಕೆ ಜಿಗೆ ಇದು ಅಮ್ಮ ಇದು ತಂದ್ಕೊಡ್ತೀನಿ.
ರೈಟ ರೈಟೇ ಗೊತ್ತಿಲ್ಲ, ನೀನು ಮಟನ್ ತಂದ್ಕೊಟ್ಟ
ಮಟನ್ ಕೆ ಜಿಗೆ
ನನಗೆ. ನಾನು ವಿಡಿಯೋ ಮಾಡಲ, ನಾನು ಮಾಡಲ ಈಗ ಆಲೇ ಒಂದೂವರೆ.
ಎಂಟುನೂರ ಐವತ್ತು ರೂಪಾಯಿ. ಎಂಟುನೂರ ಐವತ್ತು
ನೋ, ರಾಂಗ್
ಹೋಗಲೇ, ತಪ್ಪು ತಪ್ಪು ತಪ್ಪು.
ರೂಪಾಯಿನಮ್ಮ? ಎಷ್ಟಮ್ಮ ಎಷ್ಟಮ್ಮ ಕೆ ಜಿಗೆ?
ರಾಂಗ್ ರಾಂಗ್.
ಎಷ್ಟಮ್ಮ ಕೆ ಜಿಗೆ?
ಸರಿಯಾಗಿ ಹೇಳಿದೆ ಬಿಡು.
ಗೊತ್ತಿಲ್ಲ ಅಂತ ಅಂದ್ರೆ ಸುಮ್ಮನೆ ಕುತ್ಕೋ.
ಸಿ ಇವಾಗ ನಮ್ಮಮ್ಮ ಬಾಣಂತನ ಜೊತೆಗೆ ನನಗೂ ಫುಡ್ ಮಾಡಿಕೊಟ್ಟು ನನ್ನ ತಂಗಿಗೂ ಫುಡ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ನನ್ನ ತಂಗಿನ ಅಂದರೆ ಲಿಟ್ರಲಿ ಡೈಲಿ ಅಳ್ತಾಳೆ.
ಬಿರಿಯಾನಿ ಕೇಳೋದು ಬಿರಿಯಾನಿ ಮಾಡ್ತೀನಿ.
ಆ ಆನಂದ ಬಾಷ್ಪಕ್ಕೆ ಅಳ್ತಾನೆ ಇರ್ತಾಳೆ ತಂಗಿ.
ಅಯ್ಯೋ, ಈ ಥರ ಆದರೆ ಬಾಣ್ತನ ನಾನು ಮಾಡಿಸ್ಕೊತಾರೆ.
ಅಲ್ಲ, ಬಾಂಟದ ಈ ಥರ ಇತ್ತು ನಿಮ್ಮ ಮಗುನೇ ಬೇಕಾಗಿಲ್ಲ.
ಈ ಥರ ಬಾಣ್ತಿ ಈ ಥರ ಇತ್ತು ಅಂದರೆ ಈ ಥರ ಕುಸುರಿ ಅಕ್ಕಿಯನ್ನೆಲ್ಲ ಊಟ ಮಾಡಬೇಕು, ಈ ಥರ ಎಲ್ಲ ಅನ್ನ ಉಣ್ಬೇಕು, ಈ ಥರ ಎಲ್ಲ ತಿನ್ನಬೇಕು.
ಇಷ್ಟು ಚೆನ್ನಾಗಿದ್ದೀರ. ಹೌದು,
ನಾನು ಬಾಣ್ತನನೇ ಮಾಡ್ಕೊತಾ ಇಲ್ಲ.
ಬಾಣಂತನನೇ ಮಾಡ್ತಿಲ್ಲ ಅಂತ. ಸಿ ನಮ್ಮಮ್ಮ ಅವಳು ಒಂದು ಸಪ್ರೇಟ್ ಫುಡ್ಡು ಇದು ಮತ್ತು ಬಾಣಂತನ ಮಾಡ್ತೀರಿ, ಎಷ್ಟು ನೀಟಾಗಿ ಮಾಡ್ತೀರಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮಮ್ಮ ಪಾಪು ಬಟ್ಟೆನ ಐದೈದು ಸತಿ ಜಾಲ್ಸಾಕಿ ಒಗೆದು ನೀಟಾಗಿ ಹಾರಾಕ್ತಾರೆ. ಅದನ್ನು ಯಾರೂ ಮುಟ್ಟಕ್ಕೆ ಬಿಡಲ್ಲ. ಅಂದರೆ ಅಷ್ಟು, ಅಂದರೆ ಹೆಂಗೆ ಅಂದರೆ ಈ ಓ ಸಿ ಡಿಗಳು ಗೊತ್ತಾ, ಓ ಸಿ ಡಿಗಳು ಓ ಸಿ ಡಿಗಳು ಬಾಣಂತನ ಮಾಡಿದಾಗ ಮಾಡ್ತಿದ್ದಾರೆ. ಒಂದು ನಿಮಿಷ. ಸೊ ಈಗ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಸರಿ, ಲೈಟ್ ಹಾಕ್ಬಿಟ್ಟ. ಇವಾಗ ಇಲ್ಲಿ ನೋಡಿ, ಮುಟ್ಟಂಗಿಲ್ಲ, ಮುಟ್ಬೇಡ ನೋಡಿ, ಇನ್ನೂ ಹೇಳಲೇ ಇಲ್ಲ, ಆಲ್ರೆಡಿ ಮುಟ್ಬೇಡ ಮುಟ್ಬೇಡ ಅಂತ ನೋಡಿ.
ಮುಟ್ಬೇಡ ಅಂತೆ.
ಇಲ್ಲ ಇಲ್ಲೆಲ್ಲ ಅವೆಲ್ಲ ತೋರಿಸ್ತೀನಿ, ಕೊಡಿಲ್ಲ ಕೊಡಿಲ್ಲ ಕೊಡೋದು ಕೊಡು ಕೊಡಲಿ ಕೊಡಲಿ ಕೊಡಲಿ.
ಹ್ಞೂ,
ನೋಡಿ ನೀವು ನೋಡ್ಬೋದು, ಇದನ್ನು ಯಾರು ಮುಟ್ಟಕ್ಕೆ ಬಿಡಲ್ಲ. ಸೊ ನೀಟಾಗೆ ಇದನ್ನ ಈಗ ನಾನೇ ಮುಟ್ಟಿದ್ರೆ ನಮ್ಮಮ್ಮ ನನಗೆ ಉಗಿತಾರೆ. ಸೊ ಮುಟ್ಟಕ್ಕೆ ಬಿಡಲ್ಲ, ಆಯಿತಾ.
ಕಿರುಚ್ಬೇಡ ನಾಯಿ, ಮಗು ಮಲಗೈತೆ, ಸುಮ್ಮನೆ ಕುತ್ಕೋ ನೀನು.
ನಾನು ಗೋಲ್ಡು ಡೈಮಂಡ್ ಕೊಟ್ಟಿರೋದೆಲ್ಲ ಹೇಳು. ನಾನು ಗೋಲ್ಡ್ ಡೈಮಂಡ್ ಕೊಟ್ಟಿರೋದಲ್ಲ, ಗೋಲ್ಡ್, ಹಾಂ ಅದೇ ಗೋಲ್ಡು ಡೈಮಂಡ್ ಕೊಟ್ಟಿರೋದೆಲ್ಲ ಹೇಳು.
ಡೈಮಂಡು ಅದೇ ಸಿಲ್ವರ್ ಮಾಡಿಕೊಟ್ಟಲ್ಲ, ಸಿಲ್ವರಲ್ಲಿ ಥರ.
ರೆಡಿ?
ಅದೇ ಸಿಲ್ವರ್ದು ಒಂದು ಯಾವುದೋ ಡೂಪ್ಲಿಕೇಟ್ ಅದು ಕುಶಾಲ್ಸು.
ಲೇ ಕುಶಾಲ್ ಅವಮಾನ ಮಾಡ್ತೀನಿ.
ನೀನೇ ಥರ ಹೇಳಿದ ಕುಶಾಲ್ಸ್ ಅಂತ.
ಫಿಶ್ ಮಾಡಿದ್ದಾರೆ.
ಯಾಕೋ ಕಲ್ಸೋಯ್ತು ಆಮೇಕಿಂದ.
ಎಲ್ಲ ಕಲಸೋಯ್ತು, ಸ್ವಲ್ಪ ಕಲಸೋಯ್ತಲ್ಲ, ತೀರಾ ಕಲಸೋಯ್ತು.
ಏ ಇಲ್ಲ ಇಲ್ಲ ಇಲ್ಲ.
ಇದು ಹಂಗೆ ಇದೆ ಅಂತ ನಂಗೆ ಅನಿಸಿಕೆ ಮಮ್ಮಿ. ಇದು ಇಲ್ಲಿ ನೋಡಿ ಫಿಶ್ಶು ಮತ್ತಿ, ಮತ್ತು ಇದು ಬಂದ್ಬಿಟ್ಟು ಅಂಜಲ್, ವೆರಿ ಫೇಮಸ್ ಫಿಶ್. ನಮ್ಮಮ್ಮ ಪಾಪ ಒಬ್ಬರೇ ಮಾಡಿದ್ದಾರೆ, ಎಷ್ಟು ಕಷ್ಟಪಡ್ತಾರೆ ನಮ್ಮಮ್ಮ, ಖುಷಿ ಆಗುತ್ತೆ ಮಮ್ಮಿ.
ಯಾವಳಲೇ ಡಬ್ಗರ್ ನನ್ನ ಮನೆ.
ಬಟ್ ನಂಗೆ ಒಂದೇ ಅಂಜಲ್ ಕೊಟ್ಟಿದ್ದೆ, ಅದೇ ಬೇಜಾರು. ಇಲ್ಲಿ ಬಿಡು, ಇದೊಂದು ಸ್ವಲ್ಪ ಹಾಕಮ್ಮ ಒಂಚೂರು.
ಇರೋ ಹಾಕ್ತೀನಿ, ಇರೋ ಈಗ ಹಾಕ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಪಾಪ ನಮಗೋಸ್ಕರ ಬಿರಿಯಾನಿ ಮಾಡಿದ್ರಮ್ಮ. ಅದು ಎತ್ತಮ್ಮ ಸ್ವಲ್ಪ, ಅದು ತೋರ್ಸೋಣ ಜನಗಳಿಗೆ ಅದೇನು ಮಾಡಿದೆ ಅಂತ. ಸುಮ್ಮನೆ ಹುಷಾರು, ಅದೇನು ಕಿತ್ತೋಗ್ಬಿಟ್ಟಿದೆಯಲ್ಲ ನೋಡಿ.
ಬಿರಿಯಾನಿ ಬಿರಿಯಾನಿಯಿಂದ ಮಾಡ್ತಾಯಿದ್ದೀನಿ.
ಬಿರಿಯಾನಿ ಮಾಡ್ತಿದ್ದಾರೆ, ಬಿರಿಯಾನಿ, ಕೈಮಾ ಸಾರು, ಮಟನ್ ಸಾರು, ಫಿಶ್ಶು.
ಅದು ಕೈಮಾ ಸಾರು ಮಟನ್. ಏ ಇಲ್ಲ ನೋಡು, ಇದು ಕೈಮಾ ಸಾರು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕೈಮಾ ಸಾರು, ಕೈಮಾ ಸಾರು, ಮಟನ್ ಸಾರು, ಇಲ್ಲಿ ಮಟನ್ ಸಾರು.
ಏ ದೃಷ್ಟಿ ದೃಷ್ಟಿ ಹೊಡೆದ್ಬಿಡ್ತದೆ ಸುಮ್ಮನೆ.
ದೃಷ್ಟಿ ಹೊಡೆದು ಬಿಡುತ್ತೆ ನೋಡಿ, ಅಷ್ಟೊಂದು ಮಾಡಿದಾರಲ್ಲ ಅಂತ ದೃಷ್ಟಿ ಹೊಡೆದು ಬಿಡುತ್ತೆ ಅಂತಾರೆ.
ಅಲ್ಲ ಅಷ್ಟೊಂದೇನಿಲ್ಲ.
ಬನ್ನಿ ಇವಾಗ ಹೋಗಿ ತಿನ್ನೋಣ. ಎಲ್ಲ ಜಾಸ್ತಿ ಕವರ್ ಮಾಡೋದಕ್ಕಾಗಿಲ್ಲ. ಬಾಣಂತನ ಅಂತ ಅಂದಮೇಲೆ ಹೆಣ್ಮಕ್ಳಿಗೆ ಸ್ಪೆಷಲ್ ಅಂತ ಅಂದರೆ ತನ್ನ ತಾಯಿ ತವ್ರ ಮನೇಲಿ ನೋಡ್ಕೊಳ್ಳೋದು. ಸೊ ನನ್ನ ತಂಗಿಗೆ ಸ್ಪೆಷಲ್ ಏನಿಲ್ಲ, ಅವಳು ಮೂರೊತ್ತು ಕೂತ್ಕೊಂಡು ಇಲ್ಲಿ ನೋಡಿ ಟಿ ವಿ, ಮೊಬೈಲು ಇಷ್ಟನ್ನೇ ಮಾಡ್ತಾಳೆ, ಅದೇ ಅವಳು ಬಾಣಂತನ. ಸೊ ಡೇ ನೋಡಿದ್ರಲ್ಲ, ಹೀಗೆ ಮನೇಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ, ಇನ್ನು ಜಿಮ್ಗೆ ಹೋಗ್ತೀನಿ, ಜಿಮ್ ಮುಗಿಸ್ಕೊಂಡ್ರೆ ನಾನು ಏನು ಕ್ರಿಕೆಟ್ ಆಡೋಕ್ಕೆ ಹೋಗ್ತೀನಿ. ಸೊ ಒಟ್ಟಾರೆ ಬಾಣಂತನ ನಿನಗೆ ಜಾಲಿ, ಒಂದು ರಜಾ ಥರ ಮಜಾ ಮಾಡಿಕೊಂಡು ಜಾಲಿ ಜಾಲಿಯಾಗಿರ್ತೀಯ.
ಎಸ್, ಬಟ್ ಅಲೋನ್ ವೈಬಿಂಗ್ ಅಲ್ಲ, with daughter vibing.
ನಾಚಿಕೆ ಮಾನ ಮರ್ಯಾದೆ ಇಲ್ಲ. Daughter vibing. So Ritu ಎಲ್ಲಿ
ರಿತು ಎಲ್ಲಿ?
ಹೇಳೇ, ಅದೇ ಕೇಳ್ತಿರೋದು.
ನೀನು ಹೇಳ್ದಲ್ಲ, ಹೇಳು ರಿತು ಎಲ್ಲಿ ಅಂತ.
ಅದ ಈ ಥರ ಲೇಪ್ ಕಾಮಿಡಿ ಮಾಡಬೇಡ. ಹೇಳು ರಿತು ಎಲ್ಲೋಗಿದ್ದಾನೆ, ಬರ್ತಾ ಇದ್ದಾನೆ ಪಾಪ, ನನಗೆ ಬರ್ತಾ ಇರ್ತಾರೆ.
ಹಾಂ, ಅವಾಗವಾಗ ಬರ್ತಾರೆ.
ಹ್ಞೂ ಅವ್ರ ಇಡೀ ಫ್ಯಾಮಿಲಿ ಬರ್ತಾ ಇರ್ತಾರೆ.
ಒಂಥರ ಬೇಬಿಗೆ ಫಾದರ್ ಟಚ್. ಅಜ್ಜಿಗಂತೂ ತುಂಬ ಕ್ರೇಜಿ ನನ್ನ ಮಗಳ ಮೇಲೆ.
ಹ್ಞೂ ನಾನು ನಮಗೆಲ್ಲ ಇಷ್ಟ ಇಲ್ಲ, ನೀನು ನಿಮ್ಮ ಫ್ಯಾಮಿಲಿಯವ್ರಿಗೆ ಮಾತ್ರ ಇಷ್ಟ.
ವಿಡಿಯೋ ಕಾಲ್ ನೀನೇನು ಒಂದು ಟೂ ಟು ತ್ರೀ ಡೇಸ್ ಆದರೂ ವೀಡಿಯೋ ಕಾಲ್ ಮಾಡು ಅನ್ನಲ್ಲ, ಆಯಿತಾ?
ಹಾಂ ಹಾಂ
ಅಜ್ಜಿ ಅಂತೂ ಎವ್ರಿ ಡೇ ಬಂಗಾರ ಏನು ಮಾಡ್ತಾವಳೆ.
ಲೇ, ನಾನು ವೀಡಿಯೋ ಕಾಲ್ ಏನಕ್ಕೆ ನೋಡಲ್ಲ ಅಂದರೆ, ವೀಡಿಯೋ ನೋಡಿ ಮಕ್ಕಳು ಹಾಳಾಗಬಾರ್ದು, ಮೊಬೈಲ್ ನೋಡಿ ಮಕ್ಕಳು ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ವಿಷಯಕ್ಕೆ ಡೈರೆಕ್ಟಾಗಿ ಬಂದು ನೋಡ್ತೀನಿ. ಎಂಥ ಬ್ಯುಸಿ ಶೆಡ್ಯೂಲ್ ಇದ್ದು ನಿಂಗೋಸ್ಕರ ಬರಲ್ವಾ?
ಆಮೇಲೆ ನಮ್ಮಮ್ಮನೂ ಅಷ್ಟೇ ಸೇಮು, ವೀಡಿಯೋ ಕಾಲ್ ಮಾಡು ಅಂತಾರೆ, ಮಾಡ್ತೀನಿ.
ಹ್ಞೂ ಹ್ಞೂ
ಎಲ್ಲರೂ ನೋಡು, ನೀನು ಒಬ್ಬನೇ ಕಾಣು ಪ್ರಶಿ ಕೇರ್ ಮಾಡ್ತಿಲ್ಲ, ಲವ್ ಇಲ್ಲ.
ನಾನೊಬ್ಬನೇ ಕೇರ್ ಮಾಡ್ತಿಲ್ಲ ಲೇ. ಗೋಲ್ಡೆಲ್ಲ ಕೊಡ್ಸಿದ್ದೀನಿ, ಏನೇ ಬೇಕು
ಯಾರತ್ರನೂ ಹೇಳ್ಬಿಡು. ಎರಡು ಗ್ರಾಮ್ ಗೋಲ್ಡ್ ತಂದು ನಾವು ನೆನ್ನೆಲ್ಲ ಅಕ್ಷಯ ತೃತೀಯಕ್ಕೆ ಅವಳಿಗೆ ಕೈಗೆ ಬಳೆ ತಂದಿದ್ದೀವಿ, ನೆಕ್ಲೆಸ್ ತಂದಿದ್ದೀವಿ.
ಹೇಳಿ, ಗೋಲ್ಡ್ ಕೊಡ್ಸಿಲ್ಲ. ಹ್ಞೂ ನಾನು ತಂದಿದ್ದೀನಿ ಲೇ, ನಾನು ತಂದಿದ್ದೀನಲ್ಲಿ ಗೋಲ್ಡು gold ಲೇ, ಅದೆಲ್ಲ ಅವ್ರ ಮುಂದೆ ಎಲ್ಲ ಹೇಳಬೇಡ, ಅವಮಾನ ಆಗುತ್ತೆ.
ನಾವೆಲ್ಲ ಹೇಳ್ಕೊಂಡು ಕೂತಿರೋಕ್ಕಾಗತ್ತಾ? ಅದು ಒಂದು two grams gold, one gram gold. ಹಂಗ ನೀನೇ ತಾನೇ ಹೇಳೋದು.
ಗುರು ಒಂದು ಗ್ರಾಮ್ ಗೋಲ್ಡೆಲ್ಲ ಜಾಸ್ತಿ ತಂದವನೆ ಅಂತ ಹೇಳು.
ಟೆನ್
ರೆಡಿ. ಇವಾಗ ನನ್ನ ತಂಗಿ ಹೇಳ್ತಾಳೆ ನಾನು ಎಷ್ಟು ತೊಗೊಂಬಂದಿದ್ದೀನಿ ಅಂತ ಹೇಳು.
ಬಿಸ್ಕೆಟ್ ತಂದಿದ್ಯಾ?
ಹ್ಞೂ ಮಾರಿಗೋಲ್ಡ್ ಬಿಸ್ಕೆಟ್ ಅನ್ಬೇಡ ಪ್ಲೀಸ್ ಕಣ.
ಒಂದು ಎಷ್ಟು, ಒಂದು ಟು ಇಲ್ಲ, ಅದೇ ಇದು Gold biscuit.
ಗೋಲ್ಡ್ ಬಿಸ್ಕೆಟ್. So ನೋಡಿ, ಇಷ್ಟೆಲ್ಲ ನಾನು ಮಾಡ್ತಾ ಇರ್ತೀನಿ ಅವಾಗ ಅವಾಗ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇರ್ತೀನಿ.
ಡೈಜೆಸ್ಟಿವ್ ಬಿಸ್ಕೆಟ್ ತಾನೇ ಅದು.
ಡೈಜೆಸ್ಟಿವ್ ಹಾಂ.
ಅಮ್ಮ ಅರ್ಜೆಂಟಾಗಿ ಕರೆದ್ರು ಅಂತ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಹೋಗ್ಬೇಕಾಯ್ತು. ಅಷ್ಟರಲ್ಲಿ ಒಂದು ನೆನಪಾಯಿತು.
ಸೊ ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಸ್, ನಾನು ಆಲ್ರೆಡಿ ಹೇಳಿದ್ದೆ, ನಾನು ಯೂಸ್ ಮಾಡ್ತಿರೋ ಫೇಸ್ ವಾಶು ಇಲ್ಲಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕಲ್ಲಿ ಮೆನ್ಷನ್ ಮಾಡಿದ್ದೀನಿ, ಹೋಗಿ ನೀವು ಕೂಡ ಪರ್ಚೇಸ್ ಮಾಡಿ. ಆ್ಯಂಡ್ ನಿಜವಾಗ್ಲೂ ನೀವು ರಿಸಲ್ಟ್ ನೋಡೇ ನೋಡ್ತೀರಾ. ಟೇಕ್ ಕೇರ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.